ಹೀಗೆ ಕಾಂಗ್ರೆಸ್ ಮನೆಯಲ್ಲಿ ಮಾತ್ರ ಅಲ್ಲ, ಬಿಜೆಪಿಯಲ್ಲೂ ಅಂತರ್ಯುದ್ಧದ ರಗಳೆ ಮುಗಿತಾ ಇಲ್ಲ. ವಿಜಯೇಂದ್ರ ವರ್ಸಸ್ ಯತ್ನಾಳ್ ಬಣ ನಡುವಿನ ಕಾಳಗ ನಿಲ್ತಾ ಇಲ್ಲ. ನಿನ್ನೆಯಷ್ಟೇ ಕುಮಾರ್ ಬಂಗಾರಪ್ಪ ರಾಜ್ಯಾಧ್ಯಕ್ಷ ಸ್ಥಾನವನ್ನ ಕೊಟ್ರೆ ನಿಭಾಯಿಸೋದಕ್ಕೆ ನಾನು ಕೂಡ ಸಿದ್ಧ ಅಂತ ಹೇಳಿದ್ದರು. ಬಿವೈವಿ ಟೀಮ್ ಇದಕ್ಕೆ ಟಾಂಗ್ ಕೊಡ್ತಾ ಇದೆ. ಅತ್ತ ಕೂಡ್ಲಿಗಿಯಲ್ಲಿ ರಾಮುಲು ವಿರುದ್ಧ ಸಂಗ್ರಾಮ ಶುರುವಾಗಿದೆ.
ಪರಿಗಣಿಸಿದರೆ ಅಧ್ಯಕ್ಷರಾಗಿ ಪರಿಗಣಿಸ್ತಾರೆ ಅಥವಾ ನಾವು ಪಕ್ಷದ ಕಾರ್ಯಕರ್ತರಾಗಂತೂ ನಾವು ಇದ್ದೇ ಇರ್ತೀವಿ.
ಎಲ್ಲರನ್ನೂ ಸಮಾಧಾನ ಮಾಡಿ ಒಟ್ಟಿಗೆ ತಗೊಂಡು ಹೋಗೋ ರೀತಿಯಲ್ಲಿ ನಮ್ಮ ಹೈಕಮಾಂಡು ಮಾಡೇ ಮಾಡ್ತಾರೆ.
ಒಮ್ಮೊಮ್ಮೆ ಸೈಲೆಂಟ್, ಒಮ್ಮೊಮ್ಮೆ ವೈಲೆಂಟ್. ಪರಿಸ್ಥಿತಿ ಯಾವಾಗ ಹೇಗಿರುತ್ತೆ ಗೊತ್ತಿಲ್ಲ. ರೆಬೆಲ್ಸ್ ನಡೆ ಏನು ಅಂತಾನೆ ಅರ್ಥ ಆಗ್ತಿಲ್ಲ. ಬಿಜೆಪಿಯಲ್ಲಿ ಒಳಬೇಗುದಿ ಒಂದ್ ರೀತಿ ಹಾವು ಏಣಿ ಆಟ ಅಂತಾನೆ ಹೇಳಬಹುದು. ವಿಜಯೇಂದ್ರ ವಿರುದ್ಧ ದಿನದಿನಕ್ಕೂ ಸಮರಾಗ್ನಿ ಹೊತ್ತಿಸಿರುವ ಯತ್ನಾಳ್ ಟೀಮ್ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಿದೆ. ರಾಜ್ಯಾಧ್ಯಕ್ಷ ಚುನಾವಣೆ ವಿಚಾರವಾಗಿ ರೆಬೆಲ್ಸ್ ಟೀಮ್ ಮತ್ತೊಮ್ಮೆ ಮೈಕೊಡವಿ ಅಖಾಡಕ್ಕಿಳಿದಿದ್ದು, ನಾವು ಕೂಡ ರೆಡಿ ಅಂತಿದ್ದಾರೆ. ರಾಜ್ಯಾಧ್ಯಕ್ಷ ಗದ್ದುಗೆ ಮೇಲೆ ಬಾಣ ಹೂಡಿರುವ ಯತ್ನಾಳ್ ಸ್ಪರ್ಧೆಗೆ ನಾನು ಸಿದ್ಧ ಅಂತ ಹೇಳಿದ್ರು. ಬಳಿಕ ಶ್ರೀರಾಮುಲು ಹೆಸರನ್ನ ಪಟ್ಟದ ಫೈಟ್ನಲ್ಲಿ ತೇಲಿ ಬಿಟ್ಟಿದ್ರು. ಈ ಬೆಳವಣಿಗೆಗಳ ನಡುವೆ ರೆಬೆಲ್ಸ್ ತಂಡದ ಮತ್ತೋರ್ವ ನಾಯಕ ಕುಮಾರ್ ಬಂಗಾರಪ್ಪ ನನ್ನ ಪರಿಗಣಿಸಿದ್ರೆ ಜವಾಬ್ದಾರಿ ನಿಭಾಯಿಸೋಕೆ ಸಿದ್ಧ ಅಂತ ಹೇಳಿದ್ದಾರೆ.
ಪರಿಗಣಿಸಿದರೆ we will take up the job. ಪರಿಗಣಿಸಿದರೆ ಅದು ಯಾವುದೇ ಹಂತದಲ್ಲಿ ಪರಿಗಣಿಸ್ಬೋದು, ಅದನ್ನು ಅಧ್ಯಕ್ಷರಾಗಿ ಪರಿಗಣಿಸ್ತಾರೆ ಅಥವಾ, ಬಟ್ ನಾವು ಪಕ್ಷದ ಕಾರ್ಯಕರ್ತರಾಗಂತೂ ನಾವು ಇದ್ದೇ ಇರ್ತೀವಿ. ನಮ್ಮ ನಮ್ಮ ಕೆಲಸಗಳನ್ನ ಇವಾಗ ಮೊನ್ನೆ ಎಂ ಪಿ ಎಲೆಕ್ಷನ್ಸ್ ಬಂದಾಗ ನಾವು ಹೋಗಿ ಮಾಡಲಿಲ್ವಾ?
ಕೇಳಿದ್ರಲ್ಲ ಕುಮಾರ್ ಬಂಗಾರಪ್ಪ ಆಡಿದ ಮಾತುಗಳನ್ನ. ಈ ಮಾತುಗಳೇ ವಿಜಯೇಂದ್ರ ಟೀಮ್ ಕಣ್ಣು ಕೆಂಪಗಾಗುವಂತೆ ಮಾಡಿದೆ. ರಾಜ್ಯ ಬಿಜೆಪಿ ಒಬಿಸಿ ಮೋರ್ಚಾ ಅಧ್ಯಕ್ಷ ರಘು ಕೌಟಿಲ್ಯ ಅಂತೂ ಟ್ವೀಟ್ನಲ್ಲಿ ಕುಮಾರ್ ಬಂಗಾರಪ್ಪಗೆ ನೀವು ಬಿಜೆಪಿ ಕಾರ್ಯಕರ್ತರಾಗುವ ಯಾವ ಗುಣಗಳು ಇಲ್ಲ ಅಂತ ಕೌಂಟರ್ ಮೇಲೆ ಕೌಂಟರ್ ಕೊಟ್ಟಿದ್ದಾರೆ.
ಸೊರಬದಲ್ಲಿ ಅಪ್ಪ ಹಾಕಿದ ಆಲದ ಮರದಡಿಯಿಂದ ಬೇರು ಸಹಿತ ಕಿತ್ತೊಗೆಯಲ್ಪಟ್ಟ ಕುಮಾರ ಬಂಗಾರಪ್ಪನವರೇ, ಸದ್ಯ ತಾವೀಗ ತ್ರಿಶಂಕು ರಾಜಕೀಯ ಪರಿಸ್ಥಿತಿ ಅನುಭವಿಸುತ್ತಿದ್ದೀರಿ. ಕಾಂಗ್ರೆಸ್ನಲ್ಲಿ ನಿಮಗೆ ಬಾಗಿಲು ತೆರೆಯುತ್ತಿಲ್ಲ, ಉಳಿದಂತೆ ನಿಮಗೆ ದಾರಿ ಕಾಣಿಸುತ್ತಿಲ್ಲ. ರಾಜಕೀಯ ಅಸ್ತಿತ್ವದಲ್ಲಿದ್ದೇನೆಂದು ತೋರಿಸಿಕೊಳ್ಳಲು ಬಿಜೆಪಿಯ ಬಣ ಎಂದು ಬಡಬಡಿಸುತ್ತಿದ್ದೀರಿ. ರಾಜ್ಯಾಧ್ಯಕ್ಷರಾದ ಮಾನ್ಯ ವಿಜೇಂದ್ರರನ್ನ ವಿರೋಧಿಸಿದರೆ ಪ್ರಚಾರದಲ್ಲಿರಬಹುದೆಂಬ ಭ್ರಮೆಯಲ್ಲಿ ವಿರೋಧಿಸುತ್ತಿದ್ದೀರಿ. ಸದ್ಯ ಬಿಜೆಪಿಯಲ್ಲಿ ನೀವೊಬ್ಬ ಮುಖಂಡರೆಂದು ಯಾವ ಕಾರ್ಯಕರ್ತರು ನಿಮ್ಮನ್ನ ಪರಿಗಣಿಸಿಲ್ಲ. ಬಿಜೆಪಿ ಕಾರ್ಯಕರ್ತರಾಗುವ ಯಾವ ಗುಣಗಳೂ ನಿಮಗೆ ಇಲ್ಲ. ಅತಿ ಸನಿಹದಲ್ಲೇ ನಿಮ್ಮಂತವರಿಗೆ ಸೂಕ್ತ ಉತ್ತರ ಕಾದಿದೆ. ಬಿಜೆಪಿ ಸ್ವಚ್ಛಗೊಳ್ಳಲಿದೆ. ವಿಜಯ ನಡಿಗೆ ರಾಜ್ಯದ ತುಂಬೆಲ್ಲ ಕಮಲ ಅರಳಿಸಲಿದೆ.
ಕೂಡ್ಲಿಗಿಯಲ್ಲಿ ರಾಮುಲು ಆಕ್ಟಿವ್, ಸ್ಥಳೀಯರ ವಿರೋಧ. ಕೆಲ ದಿನಗಳ ಹಿಂದೆ ವಿಜಯೇಂದ್ರ ವಿರುದ್ಧ ಅಸಮಾಧಾನ ತೋಡಿಕೊಂಡಿದ್ದ ರಾಮುಲು ಕಥೆಯು ಎಲ್ಲೋ ಒಂದು ರೀತಿ ತ್ರಿಶಂಕು ಸ್ಥಿತಿಗೆ ಬಂತ ಅನ್ನೋ ಪ್ರಶ್ನೆ ಎದ್ದಿದೆ. ಕೂಡ್ಲಿಗಿಯಲ್ಲಿ ಶ್ರೀರಾಮುಲು ಆಕ್ಟಿವ್ ಆಗಿದ್ದೇ ತಡ ಅಲ್ಲಿನ ಸ್ಥಳೀಯ ಬಿಜೆಪಿ ನಾಯಕರು ಕಿಡಿಕಾರೋಕೆ ಶುರು ಮಾಡಿದ್ದಾರೆ. ರಾಮುಲು ಬಣ ಕೊಟ್ಟೂರೇಶ್ವರ ರಥೋತ್ಸವದ ನೆಪದಲ್ಲಿ ಪಾದಯಾತ್ರೆ ಮಾಡಿದ್ರೆ ಸ್ಥಳೀಯ ನಾಯಕರ ಬಣ ಮಾತ್ರ ನಾವು ಇಪ್ಪತ್ತು ವರ್ಷಗಳಿಂದ ಪಕ್ಷಕ್ಕಾಗಿ ದುಡಿದಿದ್ದೇವೆ, ಇಲ್ಲಿ ರಾಮುಲು ಸ್ಪರ್ಧೆ ಮಾಡಕೂಡ್ದು ಅಂತ ಆಗ್ರಹಿಸುತ್ತಿದ್ದಾರೆ. ನಮ್ಮಲ್ಲೂ ಭಿನ್ನ ಅಭಿಪ್ರಾಯಗಳು ಇವೆ ಎಂದ ಕಾರಜೋಳ. ಬಿಜೆಪಿ ಆಂತರಿಕ ಕಲಹದ ಬಗ್ಗೆ ಮಾತನಾಡಿದ ಗೋವಿಂದ ಕಾರಜೋಳ, ನಮ್ಮಲ್ಲೂ ಭಿನ್ನ ಅಭಿಪ್ರಾಯಗಳು ಇವೆ, ರಾಜ್ಯಾಧ್ಯಕ್ಷರ ಬಗ್ಗೆ ಪ್ರಸ್ತಾಪ ಆಗಿಲ್ಲ ಅಂದ್ರು.
ಎಸ್, ನಮ್ಮ ಪಕ್ಷದಲ್ಲಿಯೂ ಕೆಲವರು ಭಿನ್ನಾಭಿಪ್ರಾಯಗಳಿದ್ದಾವೆ. ಅದನ್ನು ಈಗಾಗಲೇ ಹೈಕಮಾಂಡು ಗಂಭೀರವಾಗಿ ಪರಿಗಣಿಸದ, ಆದಷ್ಟು ಬೇಗನೆ ಆ ಸಮಸ್ಯೆಗೆ ಪರಿಹಾರ ಮಾಡ್ತಾರೆ. ಎಲ್ಲರನ್ನೂ ಸಮಾಧಾನ ಮಾಡಿ ಒಟ್ಟಿಗೆ ತಗೊಂಡು ಹೋಗೋ ರೀತಿಯಲ್ಲಿ ನಮ್ಮ ಹೈಕಮಾಂಡು ಮಾಡೇ ಮಾಡ್ತದೆ. ರಾಜ್ಯಾಧ್ಯಕ್ಷರ ಚುನಾವಣೆ ಬಗ್ಗೆ ಈಗೇನಿಲ್ಲ. ಈಗಂತೂ ನಮ್ಮ ಪಕ್ಷದ ಅಧ್ಯಕ್ಷರು ವಿಜೇಂದ್ರ ಅವರು ಇದ್ದಾರೆ. ಅದರ ಬಗ್ಗೆ ಯಾವುದೇ ಇನ್ನೂ ಪ್ರಸ್ತಾಪ ಹೈಕಮಾಂಡ್ನಲ್ಲಿ ಆಗಿಲ್ಲ. ಎಲ್ಲರೂ ಸರಿ ಆಗ್ತಾರೆ, ಎಲ್ಲರೂ ಕೂಡಿ ಹೋಗ್ತಾರೆ. ಖಂಡಿತವಾಗಿಯೂ ಕಾಂಗ್ರೆಸ್ಸನ್ನು ಎದುರಿಸಲಿಕ್ಕೆ ಎಲ್ಲರೂ ಕೂಡ್ತಾರೆ. ಮತ್ತು ನಮ್ಮ ವೈರಿ ಇರ್ತಕ್ಕಂಥದ್ದು ನಮ್ಮ ಪಕ್ಷದ್ದು ಕಾಂಗ್ರೆಸ್ಸೇ ನಮ್ಮ ವೈರಿ ಕರ್ನಾಟಕದಲ್ಲಿ. ಅದಕ್ಕಾಗಿ ನಾವು ಕಾಂಗ್ರೆಸ್ ವಿರುದ್ಧ ಎಲ್ಲರೂ ಒಕ್ಕಟ್ಟಾಗಿ ಒಂದಾಗಿ ಖಂಡಿತವಾಗಿಯೂ ಕೆಲಸ ಮಾಡ್ತೀವಿ. ಅಧ್ಯಕ್ಷರ ಆಯ್ಕೆ ವಿಚಾರ ಹೈಕಮಾಂಡಿಗೆ ಬಿಟ್ಟದ್ದು. ಹೈಕಮಾಂಡ್ದವರು ತೀರ್ಮಾನ ಮಾಡ್ತಾರೆ. ಹೈಕಮಾಂಡು ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧರಾಗಿರ್ತೀವಿ.
ರಾಜ್ಯ ಬಿಜೆಪಿಯಲ್ಲಿ ಅಂತರ್ಯುದ್ಧದ ನೆರಳು ಆಗಾಗ ಗೋಚರ ಆಗ್ತಾನೇ ಇದೆ. ವಿಜಯೇಂದ್ರ ವಿರುದ್ಧ ಯತ್ನಾಳ್ ಟೀಂ ಸಮರಕ್ಕೆ ಸನ್ನದ್ಧವಾಗಿದ್ರೆ ತಟಸ್ಥ ನಾಯಕರು ಮಾತ್ರ ಎಲ್ಲವೂ ಸರಿಯಾಗುತ್ತೆ ಅಂತಿದ್ದಾರೆ. Bureau report, T V nine.